ಮಕ್ಕಳ ಕಥೆಗಳು. ಇಲಿಗಳ ತಕತೈ. ಒಂದಾನೊಂದು ಊರಿನಲ್ಲಿ ಒಬ್ಬ ಅರಸನು ಇದ್ದನು. ಆ ಅರಸನಿಗೆ ಒಬ್ಬಳು ಹೆಂಡತಿ ಇದ್ದಳು. ಅರಸನ ಹೆಂಡತಿಗೆ ಅರಸಿ ಎನ್ನುತ್ತಾರೆ. ಅವರಿಗೆ ಒಬ್ಬಳು ಮಗಳು ಇದ್ದಳು. ಅರಸು ಮಗಳು ಅರಮನೆಯಲ್ಲಿ ಸುಖವಾಗಿ ಇದ್ದಳು. ಅರಸು ಮಗಳು ಅರಮನೆಯಲ್ಲಿ ಸುಖವಾಗಿ ಇದ್ದಳು. ಆ ಅರಮನೆಯಲ್ಲಿ ಎರಡು ಇಲಿಗಳು ಇದ್ದವು. ಇಲಿಗಳಲ್ಲಿ ಒಂದು ಗಂಡು, ಒಂದು ಹೆಣ್ಣು. ಆ ಇಲಿಗಳು ತಮ್ಮ ಬಿಲದಿಂದ ಹೊರಗೆ ಬಂದು ರಾತ್ರಿಯಲ್ಲಿ ಚೀರುತ್ತಿದ್ದವು. ಇಲಿಗಳ ಚಿಲಿಪಿಲಿಯಿಂದ ಅರಸನು ನಿದ್ದೆಗೆ ಅಡ್ಡಿಯಾಗಿತ್ತು. ಒಂದು ದಿವಸ ಅರಸನು ತನ್ನ ಆಳನ್ನು ಕರೆದು ಎಲ್ಲ ಇಲಿಗಳನ್ನು ಹಿಡಿಯಬೇಕು ಎಂದು ಅಪ್ಪಣೆ ಕೊಟ್ಟನು. ಆ ಆಳು ಒಂದು ಗೂಡನ್ನು ಮಾಡಿ ಅದರಲ್ಲಿ ತಿಂಡಿಯನ್ನು ಇರಿಸಿ ಬಿಲದ ಹತ್ತಿರ ಇಟ್ಟನು. ಇಲಿಗಳು ಬಿಲದಿಂದ ಹೊರಗೆ ಬಂದು ಅಲ್ಲಿ ಇಲ್ಲಿ ಆಡುತ್ತಿದ್ದವು, ಅತ್ತ ಇತ್ತ ಓಡಿದವು. ಕಡೆಗೆ ತಿಂಡಿಯ ವಾಸನೆ ಹಿಡಿದು ಗೂಡಿನ ಹತ್ತಿರ ಬಂದವು. ಗಂಡು ಇಲಿ ಗೂಡಿನ ಒಳಗೆ ನುಸುಳಿ ತಿಂಡಿಯ ಚೂರಿಗೆ ಬಾಯಿ ಹಾಕಿತು. ಅಷ್ಟರಲ್ಲಿ ಗೂಡಿನ ಬಾಗಿಲು ಢಪ್ಪೆಂದು ಮುಚ್ಚಿತು. ಗಂಡು ಇಲಿ ಗೂಡಿನಲ್ಲಿ ಸಿಕ್ಕಿಬಿತ್ತು. ಅದನ್ನು ಕಂಡು ಹೆಣ್ಣು ಇಲಿ ಛೂ ಛೂ ಎಂದು ಇಡೀ ರಾತ್ರಿ ಗೋಳಾಡಿತು. ಕತ್ತಲೆ ಹೋಗಿ ಬೆಳಕು ಹರಿಯಿತು. ಅರಮನೆಯವರು ಎಚ್ಚರವಾದರು. ಆಗ ಹೆಣ್ಣು ಇಲಿ, ನಮ್ಮ ಅರಸು ಮಗಳು ಈಗ ಹಿತ್ತಲಿಗೆ ಬರುವಳು, ನಾನು ಅವಳ ಕಾಲಿಗೆ ಬೀಳುವೆನು, ಅವಳು ನನ್ನ ಗಂಡನನ್ನು ಬಿಡಿಸಿಕೊಡುವಳು ಎಂದು ಯೋಚಿಸಿ ಹಿತ್ತಲಿಗೆ ಹೋಯಿತು. ಹಾಗೆ ಹೋಗುತ್ತಿದ್ದಾಗ ಇಲಿಯ ಕಾಲಿಗೆ ಒಂದು ಮುಳ್ಳು ಚುಚ್ಚಿತು. ಮುಳ್ಳನ್ನು ತೆರೆಯುವುದಕ್ಕಾಗಿ ಆ ಇಲಿ ಒಬ್ಬ ಒಬ್ಬ ಕೆಲಸಿಯ ಮನೆಗೆ ಹೋಯಿತು. ಕೆಲಸಿ ಅಂದರೆ ಕ್ಷೌರಿಕ. ಆ ಕೆಲಸಿ ತನ್ನ ಬಾಳನ್ನು ಕಲ್ಲಿನ ಮೇಲೆ ಮಸೆಯುತ್ತಿದ್ದನು. ಬಾಳು ಎಂದರೆ ಕತ್ತಿ. ಇಲಿ ಕೆಲಸಿಯನ್ನು ಕಂಡು, ಅಣ್ಣ ಅಣ್ಣ, ಈ ಮುಳ್ಳು ಕಿತ್ತು ತೆಗೆಯುವೆಯಾ ಎಂದು ಕೇಳಿ ತನ್ನ ಕಾಲನ್ನು ತೋರಿಸಿತು. ಕೆಲಸಿ ತನ್ನ ಬಾಳಿನಿಂದ ಮುಳ್ಳನ್ನು ತೆಗೆಯುವಾಗ ಇಲಿಯ ಕಾಲು ಕಡಿದು ಹೋಯಿತು. ಆಗ ಇಲಿ, ಎಲ ಎಲ, ಕೊಡು ನನ್ನ ಕಾಲು, ಇಲ್ಲದೆ ಇಡು ನಿನ್ನ ಬಾಳು ಎಂದು ಗದರಿಸಿತು. ಕೆಲಸಿ ತನ್ನ ಬಾಳನ್ನು ಇಲಿಗೆ ಕೊಟ್ಟನು. ಆ ಇಲಿ ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಕುಂಬಾರನು ಒಂದು ಗಡಿಗೆಯನ್ನು ಬೆರಳಿನಿಂದ ತಟ್ಟುತ್ತಿದ್ದನು. ಇಲಿ ಕುಂಬಾರನನ್ನು ಕಂಡು, ಅಣ್ಣ ಅಣ್ಣ, ಗಡಿಗೆಯನ್ನು ಕೈಯಿಂದ ಯಾಕೆ ತಟ್ಟುತ್ತೀ? ಇಕೋ ಈ ಬಾಳು ಇದೆ, ಇದರಿಂದ ತಟ್ಟು ಎಂದು ಬಾಳನ್ನು ತೋರಿಸಿತು. ಕುಂಬಾರನು ಬಾಳನ್ನು ಹಿಡಿದುಕೊಂಡು ಗಡಿಯನ್ನು ತಟ್ಟುವಾಗ ಆ ಬಾಳು ಮುರಿದು ಹೋಯಿತು. ಆಗ ಇಲಿ, ಎಲ ಎಲ ಕೊಡು ನನ್ನ ಬಾಳು, ಇಲ್ಲವೇ ಇಡು ನಿನ್ನ ಗಡಿಗೆ ಎಂದು ಗದರಿತು. ಕುಂಬಾರನು ತನ್ನ ಗಡಿಗೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಹೊತ್ತುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ತೋಟಗಾರನು ಬಾಳೆಯ ತೋಟಕ್ಕೆ ಹಾಳೆಯಿಂದ ನೀರನ್ನು ನೀರನ್ನು ಮೊಗೆಯುತ್ತಿದ್ದನು. ಇಲಿ ತೋಟಗಾರನನ್ನು ಕಂಡು, ಅಣ್ಣ ಅಣ್ಣ, ಹಾಳೆಯಿಂದ ಯಾಕೆ ನೀರು ಮೊಗೆಯುತ್ತೀ? ಇಕೋ ಈ ಗಡಿಗೆ ಇದೆ, ಇದರಿಂದ ಮೊಗೆ ಎಂದು ಹೇಳಿ ಗಡಿಗೆಯನ್ನು ತೋರಿಸಿತು. ತೋಟಗಾರನು ಆ ಗಡಿಗೆಯನ್ನು ಎತ್ತಿಕೊಂಡು ನೀರು ಮೊಗೆಯುವಾಗ ಗಡಿಗೆ ಒಡೆದು ಹೋಯಿತು. ಆಗ ಆಗ ಇಲಿ, ಎಲ ಎಲ ಕೊಡು ನನ್ನ ಗಡಿಗೆ, ಇಲ್ಲವೇ ಇದು ನಿನ್ನ ಹಣ್ಣು ಎಂದು ಗದರಿತು. ಆ ತೋಟಗಾರನು ತನ್ನ ಹಣ್ಣುಗೊನೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಎತ್ತಿಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಡಿಯಾಳು ಖಾಲಿ ಗಾಡಿಯನ್ನು ಹೊಡೆದುಕೊಂಡು ಹೋಗುತ್ತಿದ್ದನು. ಇಲಿ ಗಾಡಿಯಾಳನ್ನು ಕಂಡು, ಅಣ್ಣ ಅಣ್ಣ, ಖಾಲಿ ಗಾಡಿ ಯಾಕೆ ಹೊಡೆಯುತ್ತೀ? ಇಕೋ ಈ ಗೊನೆ ಇದೆ, ಇದನ್ನು ಗಾಡಿಯಲ್ಲಿ ಇಡು ಎಂದು ಹಣ್ಣುಗೊನೆಯನ್ನು ತೋರಿಸಿತು. ಗಾಡಿಯಾಳು ಆ ಗೊನೆಯನ್ನು ಗಾಡಿಯಲ್ಲಿ ಇಡುವಾಗ ಗಾಡಿಯ ಎತ್ತು ಅದನ್ನು ತಿಂದು ಬಿಟ್ಟಿತು. ಆಗ ಇಲಿ, ಎಲ್ಲ ಎಲ ಎಲ ಕೊಡು ನನ್ನ ಹಣ್ಣು, ಇಲ್ಲವೇ ಇಡು ನಿನ್ನ ಎತ್ತು ಎಂದು ಗದರಿತು. ಆ ಗಾಡಿಯಾಳು ತನ್ನ ಎತ್ತನ್ನು ಕೊಟ್ಟನು. ಇಲಿಯು ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಣಿಗನು ಗಾಣವನ್ನು ನೂಕುತ್ತಿದ್ದನು. ಇಲಿ ಗಾಣಿಗನನ್ನು ಕಂಡು, ಅಣ್ಣ ಅಣ್ಣ, ನೀನು ಯಾಕೆ ಗಾಣ ನೂಕುತ್ತೀ? ಇಕೋ ಈ ಎತ್ತು ಇದೆ, ಗಾಣಕ್ಕೆ ಕಟ್ಟು ಎಂದು ಕೇಳಿ ಎತ್ತನ್ನು ತೋರಿಸಿತು. ಗಾಣಿಗನು ಎತ್ತನ್ನು ಹಿಡಿದು ಗಾಣಕ್ಕೆ ಕಟ್ಟುವಾಗ ಎತ್ತು ಸತ್ತು ಹೋಯಿತು. ಆಗ ಇಲಿ, ಎಲ ಎಲ ಕೊಡು ನನ್ನ ಎತ್ತು, ಇಲ್ಲವೇ ಇಡು ನಿನ್ನ ಎಣ್ಣೆ ಎಂದು ಕದರಿತು. ಗಾಣಿಗನು ತನ್ನ ಎಣ್ಣೆಯನ್ನು ಕೊಟ್ಟನು. ಇಲಿಯು ಅದನ್ನು ತೆಗೆದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಅರಸಿಯು ತನ್ನ ಮಗಳಿಗೆ ತಲೆ ಬಾಚುತ್ತಿದ್ದಳು. ಇಲಿ ಅರಸಿಯನ್ನು ಕಂಡು, ಅಮ್ಮ ಅಮ್ಮ, ಬರೀ ಕೂದಲು ಯಾಕೆ ಬಾಚುತ್ತೀ? ಇಲ್ಲಿ ಎಣ್ಣೆ ಇದೆ, ಕೂಸಿನ ತಲೆಗೆ ಎಣ್ಣೆ ಹಚ್ಚು ಎಂದು ಹೇಳಿ ಎಣ್ಣೆಯನ್ನು ತೋರಿಸಿತು. ಅರಸಿಯು ಕೂಸಿಗೆ ಎಣ್ಣೆ ಹಚ್ಚುವಾಗ ಎಣ್ಣೆ ಚೆಲ್ಲಿ ಹೋಯಿತು. ಆಗ ಇಲಿ, ಅಮ್ಮ ಅಮ್ಮ ಕೊಡು ನನ್ನ ಎಣ್ಣೆ, ಇಲ್ಲವೇ ಇಡು ನಿನ್ನ ಕೂಸು ಎಂದು ಗದರಿಸಿತು. ಅರಸಿಯು, ಇಲಿ ಇಲಿ, ನನಗೆ ಇದು ಒಂದೇ ಕೂಸು, ಇವಳನ್ನು ಕೊಟ್ಟರೆ ನನಗೆ ಯಾರು ಇದ್ದಾರೆ? ಬೇರೆ ಯಾರನ್ನು ಬೇಕಾದರೂ ಕೇಳು, ತಂದು ಕೊಡುತ್ತೇನೆ, ನಮ್ಮ ಕೂಸನ್ನು ಮಾತ್ರ ಕೇಳಬೇಡ ಎಂದು ಹೇಳಿದಳು. ಹಾಗಾದರೆ ನನ್ನ ಗಂಡನನ್ನು ಬಿಟ್ಟು ಬಿಡು, ನನಗೆ ನಿನ್ನ ಮಗಳು ಬೇಡ ಎಂದು ಇಲಿ ಹೇಳಿತು. ನಿನ್ನ ಗಂಡನನ್ನು ನಾನು ನೋಡಲೇ ಇಲ್ಲ, ನೋಡಿದ್ದರೆ ತಂದು ಕೊಡುತ್ತಿದ್ದೆನು ಎಂದು ಅರಸಿ ಹೇಳಿದಳು. ಓ, ಅಲ್ಲಿ ನೋಡು, ಗೂಡಿನಲ್ಲಿ ನನ್ನ ಗಂಡನು ಇದ್ದಾನೆ, ಒಂದು ಸಲ ಬಾಗಿಲು ತೆರೆದು ಬಿಡು ಎಂದು ಹೇಳಿ ಇಲಿ ಗೂಡಿನ ಬಳಿಗೆ ಓಡಿತು. ಕೂಡಲೇ ಅರಸಿಯು ಗೂಡಿನ ಬಾಗಿಲನ್ನು ತೆರೆದು ಆ ಗಂಡು ಇಲಿಯನ್ನು ಹೊರಗೆ ಬಿಟ್ಟಳು. ಆಮೇಲೆ ಗಂಡು ಇಲಿ ಮತ್ತು ಹೆಣ್ಣು ಇಲಿ ಕೈ ಕೈ ಹಿಡಿದು ಕುಣಿಯುತ್ತಾ ಹೀಗೆ ಹಾಡಿದವು. ಕಾಲು ಕೊಟ್ಟು ಬಾಳು ತಂದೆ ತೈ ತಕ ತೈ, ಬಾಳು ಕೊಟ್ಟು ಗಡಿಗೆ ತಂದೆ ತೈ ತಕ ತೈ, ಗಡಿಗೆ ಕೊಟ್ಟು ಹಣ್ಣು ತಂದೆ ತೈ ತಕ ತೈ, ಹಣ್ಣು ಕೊಟ್ಟು ಎತ್ತು ತಂದೆ ತೈ ತಕ ತೈ, ಎತ್ತು ಕೊಟ್ಟು ಎಣ್ಣೆ ತಂದೆ ತೈ ತಕ ತೈ, ಎಣ್ಣೆ ಕೊಟ್ಟು ಗಂಡ ತಂದೆ ತೈ ತಕ ತೈ. <laughs> ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.